ಸೊ ಬಾಂಬ್ ಸ್ಫೋಟದ ಗಾಯಾಳುವಾದಂತಹ ಸ್ವರ್ಣಾಂಬಾಗೆ ಈಗಾಗಲೇ ಸತತ ನಾಲ್ಕು ಬಾರಿ ಸರ್ಜರಿ ಆಗಿದೆ. ಬ್ರೂಕ್ಫೀಲ್ಡ್ ಆಸ್ಪತ್ರೆಯ ವೈದ್ಯರು ಈ ಮಾಹಿತಿಯನ್ನ ನೀಡಿರುವಂತದ್ದು. ಗಮನಿಸ್ತಾ ಇದ್ರ ದೃಶ್ಯಗಳನ್ನ. ಸ್ವರ್ಣಾಂಬ ನಲವತ್ತು ಪರ್ಸೆಂಟ್ ಕಂಪ್ಲೀಟ್ ಆಗಿ ಅವರಿಗೆ ಗಾಯ ಆಗಿದೆ. ಕೆನ್ನೆ ಹಾಗೆ ಎದೆ ಭಾಗಕ್ಕೆ ಶಸ್ತ್ರಚಿಕಿತ್ಸೆಯು ಕೂಡ ಆಗಿರುವಂಥದ್ದು. ಸೊ ಸದ್ಯಕ್ಕೆ ಗಾಯಾಳು ಸ್ವರ್ಣಾಂಬ ಅವರಿಗೆ ಸರ್ಜರಿ ಆಗಿದೆ. ದೇವರ ದಯೆಯಿಂದ ಸರ್ಜರಿ ಕಂಪ್ಲೀಟ್ ಆಗಿ ಯಶಸ್ವಿ ಆಗಿದೆ. ಸತತ ನಾಲ್ಕು ತಾಸಿನ ಶ್ರಮದಿಂದ ನಾಲ್ವರು ಸರ್ಜನ್ಗಳು ಯಶಸ್ವಿಯಾಗಿ ಸರ್ಜರಿಯನ್ನ ಮಾಡಿದ್ದಾರೆ. ಕೆನ್ನೆ ಒಳಗೆ ಗಾಜಿನ ಚೂರು ಹೋಗಿತ್ತು. ಕೆನ್ನೆ ಹಾಗೂ ಎದೆ ಸೇರಿದಂತೆ ಹಲವು ಭಾಗಗಳಲ್ಲಿ ಸರ್ಜರಿಯನ್ನು ಕೂಡ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಾ, ಸಿಎಂ ಸಿದ್ದರಾಮಯ್ಯನವರು ಗಾಯಾಳುಗಳನ್ನ ವಿಚಾರಿಸ್ತಾ ಇದ್ದಾರೆ, ಅವರ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸ್ವರ್ಣಾಂಬ ಅವರಿಗೆ ನಲವತ್ತು ಪರ್ಸೆಂಟ್ ಅಷ್ಟು ಗಾಯ ಆಗಿದೆ. ಸದ್ಯಕ್ಕೆ ಪ್ರಾಣ ಅಪಾಯದಿಂದ ಒಂಬತ್ತು ಜನ ಗಾಯಾಳುಗಳು ಕೂಡ ಪಾರಾಗಿರೋದು ಅದೃಷ್ಟ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಹಿಂದೆ ಎರಡ್ ಸಾವಿರದ ಏಳರಲ್ಲೂ ಕೂಡ ಹೈದರಾಬಾದ್ನಲ್ಲಿ ಚಾಟ್ ಸೆಂಟರ್ನಲ್ಲಿ ಆಘಾತ ಅಪಘಾತ ಆಗಿತ್ತು, ಬಾಂಬ್ ಸ್ಫೋಟ ಆಗಿತ್ತು. ಅದರಲ್ಲಿ ಬರೋಬ್ಬರಿ ನಲವತ್ತು ಮಂದಿ ಸಾವಿಗೀಡಾಗಿದ್ರು. ಬಟ್ ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಅವಘಡ ಸಂಭವಿಸ್ತು. ಬಟ್ ದೇವರ ಕೃಪೆ ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯಾದಂತಹ ಪ್ರಾಣ ಅಪಾಯ ಸಂಭವಿಸಿಲ್ಲ, ಸಣ್ಣ ಪುಟ್ಟ ಗಾಯ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಸ್ವರ್ಣಾಂಬ ಅವರಿಗೆ ನಲವತ್ತು ಪರ್ಸೆಂಟ್ ಅಷ್ಟು ಸುಟ್ಟ ಗಾಯಗಳಾಗಿದೆ. ಈಗಾಗಲೇ ಸರ್ಜರಿಯೂ ಕೂಡ ಆಗಿರುವಂಥದ್ದು. ಯಾವುದೇ ರೀತಿಯಾದಂತಹ ಭಯ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಈಗಾಗಲೇ ವೈದ್ಯರು ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ತತ್ಕ್ಷಣವೇ ಮೈಸೂರಿನಿಂದ ಸಿಎಂ ಸಿದ್ದರಾಮಯ್ಯನವರು ಬೆಂಗಳೂರಿಗೆ ಆಗಮಿಸಿದ ನಂತರವೇ ಬ್ರೂಕ್ಫೀಲ್ಡ್ ಆಸ್ಪತ್ರೆಗೆ ಎಂಟ್ರಿ ಕೊಟ್ಟು ಗಾಯಾಳುಗಳನ್ನ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸ್ತಾ ಇದ್ದಾರೆ. ಸ್ವರ್ಣಾಂಬ ಅವರು ಕೂಡ ಸಿದ್ದರಾಮಯ್ಯನವರು ಕೇಳ್ತಾ ಇರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಸಾವು ನೋವು ಸಂಭವಿಸಿಲ್ಲ. ಸೊ ಇನ್ನೊಂದು ಕಡೆ ಉಪಮುಖ್ಯಮಂತ್ರಿಗಳಂತಹ D C M D K Shivakumar ಅವರು ಕೂಡ ಗಾಯಾಳುಗಳ ಚಿಕಿತ್ಸಾ ವೆಚ್ಚದ ಏನಿದೆ ಆ ಕಂಪ್ಲೀಟ್ ನಾವೇ ಭರಿಸ್ತೀವಿ, ಆರೋಗ್ಯ ಇಲಾಖೆ ಕಾರ್ಯದರ್ಶಿಗೆ ಈಗಾಗಲೇ ನಾವು ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತಲೂ ಕೂಡ ಹೇಳಿದ್ರು. ಆಸ್ಪತ್ರೆಯಲ್ಲಿ ಆಗುವಂತಹ ಖರ್ಚು ವೆಚ್ಚ ಎಲ್ಲವನ್ನು ಕೂಡ ಸರ್ಕಾರ ಭರಿಸುತ್ತೆ, ಅದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ ಅಂತ ಉಪಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಾಯಾಳುಗಳಿಗೆ ಎಷ್ಟೇ ವೆಚ್ಚ ಆಗಲಿ, ಎಷ್ಟೇ ಖರ್ಚಾಗಲಿ ಚಿಕಿತ್ಸಾ ವೆಚ್ಚದ ಚಿಕಿತ್ಸಾ ವೆಚ್ಚವನ್ನು ನಾವು ಭರಿಸ್ತೀವಿ, ಆರೋಗ್ಯ ಇಲಾಖೆ ಭರಿಸುತ್ತೆ, ಯಾವುದೇ ರೀತಿಯಾದಂತಹ ಟೆನ್ಷನ್ ಬೇಡ, ಆರಾಮಾಗಿ ನೀವು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಸ್ವರ್ಣಾಂಬ ಅವರಿಗೆ ಡಿ ಸಿ ಎಂ ತಿಳಿಸಿರುವಂಥದ್ದು. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಆಗಂತುಕ ಘಟನೆಗಳು ಇನ್ನು ಮುಂದೆ ಮರುಕಳಿಸಬಾರ್ದು. ಯಾಕಂತಂದ್ರೆ ಈಗಾಗಲೇ bangalore ಅನ್ನೇ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವ ಮಟ್ಟಕ್ಕೆ ತಲುಪಬಹುದು. ಈ ಹಿಂದೆ ಮಂಗಳೂರಿನಲ್ಲಿ ಆದಂತಹ ಘಟನೆ ಮಾಸುವ ಮುನ್ನವೇ ಬೆಂಗಳೂರನ್ನ ಟಾರ್ಗೆಟ್ ಮಾಡಿಕೊಂಡು, ಅದರಲ್ಲೂ ಕೂಡ ಜನಸಂದಣಿ ದಟ್ಟವಾಗಿ ಇರುವಂತಹ ಏನು the Rameshwaram ಕೆಫೆಯನ್ನೇ ಟಾರ್ಗೆಟ್ ಮಾಡಿಕೊಂಡು ಟೈಮ್ ಬಾಂಬನ್ನ ಇಟ್ಟು ಪರಾರಿ ಆಗ್ತಾ ಇರುವಂತಹ ಕಿಡಿಗೇಡಿಯನ್ನು ನೀವು ಗಮನಿಸ್ತಾ ಇದ್ದೀರಾ. ಒಟ್ಟಾರೆಯಾಗಿ ಈ ರೀತಿಯಾದಂತಹ ಘಟನೆ ಮತ್ತೊಮ್ಮೆ ಮರುಕಳಿಸಬಾರ್ದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸರ್ಕಾರ ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಅಧಿಕಾರಿಗಳೊಂದಿಗೆ ಸಿಎಂ ಸಿದ್ದರಾಮಯ್ಯನವರು ಒಂದು ಸಭೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಹಾಗಾಗಿ ಬ್ರ್ಯಾಂಡ್ ಬೆಂಗಳೂರನ್ನ ಮತ್ತಷ್ಟು
ಜಾಸ್ತಿ ಇಂಜುರಿ ಆಗಿದೆಯಾ? ಹ್ಞೂ.
ಹೌದು ಸರ್.
ಎಷ್ಟು ಇಂಜುರಿ ಇದೆ?
ಸೊ ಇಯರ್ಲೋಬ್ ರಿಪೇರ್ ಆಗಿದೆ. ದವಡೆಯಲ್ಲಿ ಟೂ ತ್ರೀ ಗ್ಲಾಸ್ ಪೀಸಸ್ ಒಳಗೋಗಿತ್ತು, ಅದ್ರ ತೆಗೆಸಿದ್ದೀವಿ. ಫ್ಲ್ಯಾಪ್ ಸರ್ಜರಿ ಅನ್ನೋದನ್ನು ಮಾಡಿದ್ದೀವಿ. ಚೆಸ್ಟಲ್ಲಿ ಸ್ಕಿನ್ ಲಾಸ್ ಆಗಿತ್ತು. ಯಾರನ್ನ?
ಸಿ ಎಂ ಸಾಹೇಬರು.
ಹೆಂಗಿದ್ದೀರಾ ಹೇಳಿ.
ಹೇಗಿದ್ದೀರಿ? ಪರವಾಗಿಲ್ವಾ? ಜಾಸ್ತಿ ಇಂಜುರಿ ಆಗಿದೆಯಾ? ಹ್ಞೂ.
ಹೌದು ಸರ್.
ಎಷ್ಟು ಇಂಜುರಿ ಇದೆ?
ಸೊ ಇಯರ್ಲೋಬ್ ರಿಪೇರ್ ಆಗಿದೆ. ದವಡೆಯಲ್ಲಿ ಟೂ ತ್ರೀ ಗ್ಲಾಸ್ ಪೀಸಸ್ ಒಳಗೋಗಿತ್ತು, ಅದ್ರ ತೆಗೆಸಿದ್ದೀವಿ. ಫ್ಲ್ಯಾಪ್ ಸರ್ಜರಿ ಅನ್ನೋದನ್ನು ಮಾಡಿದ್ದೀವಿ. ಚೆಸ್ಟಲ್ಲಿ ಸ್ಕಿನ್ ಲಾಸ್ ಆಗಿತ್ತು. ಯಾರನ್ನ?
ಸಿ ಎಂ ಸಾಹೇಬರು.
ಹೆಂಗಿದ್ದೀರಾ ಹೇಳಿ.
ಹೇಗಿದ್ದೀರಿ? ಪರವಾಗಿಲ್ವಾ? ಜಾಸ್ತಿ ಇಂಜುರಿ ಆಗಿದೆಯಾ? ಹ್ಞೂ.
ಹೌದು ಸರ್.
ಎಷ್ಟು ಇಂಜುರಿ ಇದೆ?
ಸೊ ಇಯರ್ಲೋಬ್ ರಿಪೇರ್ ಆಗಿದೆ. ದವಡೆಯಲ್ಲಿ ಟೂ ತ್ರೀ ಗ್ಲಾಸ್ ಪೀಸಸ್ ಒಳಗೋಗಿತ್ತು, ಅದ್ರ ತೆಗೆಸಿದ್ದೀವಿ. ಫ್ಲ್ಯಾಪ್ ಸರ್ಜರಿ ಅನ್ನೋದನ್ನು ಮಾಡಿದ್ದೀವಿ. ಚೆಸ್ಟಲ್ಲಿ ಸ್ಕಿನ್ ಲಾಸ್ ಆಗಿತ್ತು. ಯಾರನ್ನ?
ಸಿ ಎಂ ಸಾಹೇಬರು.
ಹೆಂಗಿದ್ದೀರಾ ಹೇಳಿ.
ಹೇಗಿದ್ದೀರಿ? ಪರವಾಗಿಲ್ವಾ? ಜಾಸ್ತಿ ಇಂಜುರಿ ಆಗಿದೆಯಾ? ಹ್ಞೂ.
ಹೌದು ಸರ್.
ಎಷ್ಟು ಇಂಜುರಿ ಇದೆ?
ಸೊ ಇಯರ್ಲೋಬ್ ರಿಪೇರ್ ಆಗಿದೆ. ದವಡೆಯಲ್ಲಿ ಟೂ ತ್ರೀ ಗ್ಲಾಸ್ ಪೀಸಸ್ ಒಳಗೋಗಿತ್ತು, ಅದ್ರ ತೆಗೆಸಿದ್ದೀವಿ. ಫ್ಲ್ಯಾಪ್ ಸರ್ಜರಿ ಅನ್ನೋದನ್ನು ಮಾಡಿದ್ದೀವಿ. ಚೆಸ್ಟಲ್ಲಿ ಸ್ಕಿನ್ ಲಾಸ್ ಆಗಿತ್ತು. ಯಾರನ್ನ?
ಸಿ ಎಂ ಸಾಹೇಬರು.